ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಬೀಳ್ಕೊಡುಗೆ ಸಮಾರಂಭದ ಹಿರಿಯರಿಗಾಗಿ ಕನ್ನಡ ಭಾಷಣ ನೋಡ್ತಾ ಇದ್ವಿ. ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಭಾಷಣ ನೋಡ್ತಾ ಹೋಗೋಣವಾ. ಗುರುವಿಂದ ಬಂಧುಗಳು, ಗುರುವಿಂದ ಪರದೈವ, ಗುರುವಿಂದಲಾದುದು ಪುಣ್ಯಲೋಕಕ್ಕೆ, ಗುರುವಿಂದ ಮುಕ್ತಿ ಸರ್ವಜ್ಞ ಎನ್ನುವ ಗುರುವಿನ ಮಹತ್ವವುಳ್ಳ ಸರ್ವಜ್ಞರ ವಚನವನ್ನು ಈ ಸಭೆಯಲ್ಲಿ ಸ್ಮರಿಸಿಕೊಳ್ತಾ, ಈ ವೇದಿಕೆಯ ಮೇಲೆ ಆಸೀನರಾಗಿರುವ ಪ್ರಾಂಶುಪಾಲರೇ, ಶಿಕ್ಷಕರೇ, ಕಿರಿಯರೇ ಹಾಗೂ ಸ್ನೇಹಿತರೆಲ್ಲರಿಗೂ ಶುಭೋದಯ. ಇಂದು ನಮ್ಮ ಬೀಳ್ಕೊಡುಗೆ ಸಮಾರಂಭ. ಈ ದಿನವನ್ನು ನೆನಪಿಸಿಕೊಂಡರೆ ದುಃಖ ನಿಲ್ಲದು. ನಮಗೆ ಇಂದು ಈ ಶಾಲೆಯಲ್ಲಿ ಕೊನೆಯ ದಿನ. ಆದರೆ ಇಲ್ಲಿನ ನೆನಪುಗಳು ಶಾಶ್ವತ. ಏಕೆಂದರೆ ಇಲ್ಲಿನ ಶಿಕ್ಷಕರು ಪಾಠದ ವಿಷಯದ ಜೊತೆ ಜೀವನದ ಪಾಠವನ್ನು ಕಲಿಸಿದ್ದಾರೆ. ಶಿಕ್ಷಕರು ನಮ್ಮಿಂದ ತಪ್ಪಾದಾಗ ನಮ್ಮನ್ನು ಶಿಕ್ಷಿಸಿದ್ದಾರೆ. ಅಂದು ಶಿಕ್ಷೆ ನೀಡಿದಾಗ ನನಗೆ ದುಃಖವಾಗಿರಬಹುದು. ಆದರೆ ಇಂದು ಅಂದು ಹೊಡೆದ ಹೊಡೆತ ಉತ್ತಮ ಮಾರ್ಗದರ್ಶನಕ್ಕೆ ದಾರಿಯಾಗಿದೆ. ಅವರು ತಮ್ಮ ಮಕ್ಕಳಂತೆ ನೋಡಿಕೊಂಡಿದ್ದಾರೆ. ನಾನು ತಪ್ಪು ಮಾಡಿದಾಗ ಹೊಡೆದಿದ್ದಾರೆ, ಒಳ್ಳೆಯದು ಮಾಡಿದಾಗ ಪ್ರೋತ್ಸಾಹಿಸಿದ್ದಾರೆ. ತಾಯಿಯ ಪ್ರೀತಿ, ತಂದೆಯ ಮಮಕಾರ ನಮಗೆ ತೋರಿಸಿದ್ದಾರೆ. ಅದಕ್ಕೆ ನಾನು ಸದಾ ಋಣಿಯಾಗಿದ್ದೇನೆ. ಗೆಳೆಯರೇ ಹಾಗೂ ಕಿರಿಯರೇ, ಅಜ್ಞಾನ ಕತ್ತಲೆ ಕಳೆದು ಸುಜ್ಞಾನದ ಕಡೆಗೆ ಕರೆದುಕೊಂಡು ಹೋಗುವ ಶಕ್ತಿಯೇ ಗುರು. ಆದ ಕಾರಣ ನಾವು ಗುರುಗಳ ಮಾತನ್ನು ಕೇಳಬೇಕು. ಇದರಿಂದ ನಾವು ಬೆಳಕಿನ ಕಡೆ ಹೋಗಲು ಸಾಧ್ಯ, ಅಂದರೆ ಸಾಧನೆ ಕಡೆಗೆ ಹೋಗಲು ಸಾಧ್ಯ. ಆದ ಕಾರಣ ನಮ್ಮ ಕಿರಿಯರು ಗುರುಗಳ ಮಾತುಗಳನ್ನು ಕೇಳಬೇಕು. ಅವರೊಂದಿಗೆ ಇದ್ದು ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಬೇಕು. ಪ್ರೀತಿ ಇರುವುದು ನಂಬಿಕೆ ಇರುವ ತನಕ, ಕನಸು ಬೀಳುವುದು ಏಳುವ ತನಕ, ಪ್ರಾಣ ಇರುವುದು ಆತ್ಮ ಇರುವ ತನಕ, ಹೊಟ್ಟೆ ಹಸಿವು ತಿನ್ನುವ ತನಕ, ಸ್ನೇಹ ಇರುವುದು ಉಸಿರಿರುವ ತನಕ, ಸ್ನೇಹ ಇರುವುದು ಉಸಿರಿರುವ ತನಕ ಎನ್ನುವ ಹಾಗೆ ನಮ್ಮ ಸ್ನೇಹಿತರ ಬಗ್ಗೆ ಎಷ್ಟು ಹೇಳಿದರೂ ಸಾಲದು. ಅವರೊಂದಿಗೆ ಇರುವ ಇಷ್ಟೂ ಸಮಯ ಸಂತ ಸಮಯ. ಅವರೊಂದಿಗೆ ಚೇಷ್ಟೆ, ಆಟ ಪಾಠಗಳು, ಅವರೊಂದಿಗೆ ಹಂಚಿಕೊಂಡ ಊಟ, ತರಗತಿಯಲ್ಲಿ ಪಿಸು ಪಿಸು ಮಾತನಾಡಿದ ಮಾತು, ಅದರಿಂದ ಹೊದೆ ತಿಂದದ್ದು ಇಂದಿಗೂ ನೆನಪಿದೆ. ಹಾಗೂ ನಾನು ಶಾಲೆಗೆ ಬರದಿದ್ದಾಗ ನನ್ನ ಹೋಂವರ್ಕ್ ಮಾಡಿಕೊಟ್ಟಿದ್ದು, ಒಬ್ಬರಿಗೊಬ್ಬರು ತಮಾಷೆ ಮಾಡಿದ ಕಾಲ ನನ್ನ ಜೀವನದ ಕೊನೆಯವರೆಗೂ ಇರುತ್ತದೆ.
ಇಲ್ಲಿನ ಕಿರಿಯರಿಗೆ ಒಂದು ಕಿವಿ ಮಾತು. ಇಂತಹ ಶಿಕ್ಷಕರು ಪಡೆದ ನಾವು ಪುಣ್ಯವಂತರು. ಆದ ಕಾರಣ ಅವರು ಹೇಳಿದ ಹಾಗೆ ಕೇಳಿ, ಆಗ ನಮ್ಮ ಭವಿಷ್ಯ ಪ್ರಜ್ವಲವಾಗಲು ಸಾಧ್ಯ. ಕಿರಿಯರೇ, ನಾವು ಕೆಲವೊಂದು ಬಾರಿ ನಿಮ್ಮನ್ನು ಚುಡಾಯಿಸಿದ್ದೇವೆ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮಿಂದ ಏನಾದರೂ ತಪ್ಪಾದರೆ ಗುರುಗಳು, ಹಿರಿಯರು, ಈ ಶಾಲೆಯ ಸಿಬ್ಬಂದಿ ಎಲ್ಲರೂ ನಮ್ಮನ್ನು ಕ್ಷಮಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಶಾಲೆಯ ಕೊನೆಯ ದಿನ ಎಂದರೆ ಸಾಕು, ನನ್ನ ಕಣ್ಣ ತುಂಬ ನೀರು ತುಂಬುತ್ತದೆ. ಇಂತಹ ಶಾಲೆಯಲ್ಲಿ ಸೇರಿಸಿದ ನಮ್ಮ ತಂದೆ ತಾಯಿಗಳಿಗೂ, ಸೇರಿಸಿಕೊಂಡ ಇಲ್ಲಿನ ಆಡಳಿತ ಮಂಡಳಿಗೂ, ಪಾಠ ಹೇಳಿಕೊಟ್ಟ ಗುರುಗಳಿಗೂ, ಪ್ರತಿಯೊಬ್ಬರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಮಾತನಾಡಲು ಅವಕಾಶ ಕಲ್ಪಿಸಿದ ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. Thank you. ಹಾಗಾದರೆ ಈ ಒಂದು ವಿಡಿಯೋ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you, thank for watching, bye.